ಇನ್ನೊಂದು ಫ್ಲೋರಲ್ಲಿ ಗಲಾಟೆ ನಡೀತಾ ಇರ್ತದೆ. ಏನು ಅಂತಂದರೆ, ರಾಜ್ಕುಮಾರ್ ಅವರಲ್ಲಿ ಶೂಟ್ ಮಾಡ್ತಾ ಇರ್ತಾರೆ, ಆದರೆ ಅವರು ಊಟ ಮಾಡ್ತಾ ಇಲ್ಲ ಅಂತ ಹಠ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ, ಪ್ರತ್ಯೇಕವಾದ ರೀತಿಯ ಒಂದು ಅಡಿಗೆಯನ್ನು ಅವರಿಗೆ ಕೊಟ್ಟು ಅಲ್ಲಿ ಕೆಲಸ ಮಾಡ್ತಾ ಇದ್ದವ್ರಿಗೆ ಯಾರಿಗೂ ಇನ್ನೊಂದು ರೀತಿಯ ಅಡಿಗೆಯನ್ನು ಕೊಟ್ಟಿದ್ದನ್ನು ಅವರು ಒಪ್ತಾ ಇಲ್ಲ. ಎಲ್ಲರಿಗೂ ಒಂದೇ ರೀತಿಯ ಅಡಿಗೆಯನ್ನು ಕೊಡಬೇಕು, ಒಂದೇ ಊಟವನ್ನು ಕೊಡಬೇಕು. ಅದಕ್ಕೋಸ್ಕರ ಅವರು ಊಟ ಮಾಡದೆ ಹಠ ಮಾಡ್ತಾ ಇದ್ದಾರೆ. ಅಂದರೆ ರಾಜ್ಕುಮಾರ್ ಅವರು ಈ ಥರ ಒಂದು ನಡವಳಿಕೆಯನ್ನು ರೂಪಿಸ್ಕೊಂಡಿದ್ದರು. ರಾಜ್ಕುಮಾರ್ ಅವರು ನಮ್ಮ ಚೈತನ್ಯದ ಭಾಗ. ಅವರು ಯಾಕೆ ಯಾವ ರೀತಿಯಲ್ಲಿ ಅಂತ ಹೇಳೋದು ಭಾಳ ಕಷ್ಟ. ಯಾಕೆಂತಂದರೆ ನಮ್ಮ ತಲೆಮಾರಿನವ್ರಿಗೆ ಮತ್ತು ನನ್ನ ನಂತರದ ತಲೆಮಾರಿನವ್ರಿಗೆ, ಹೊಸ ತಲೆಮಾರಿಗೆ ಅದು ಹಾಗಾಗ್ತಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ಈಗ 25-30 ವರ್ಷ ವಯಸ್ಸಾಗಿರ್ತಕ್ಕಂಥವ್ರಿಗೆ ಅವರ ಚೈತನ್ಯದ ಭಾಗ ಆಗ್ತಾರೋ ಆಗಿಲ್ವೋ ನಂಗೆ ಗೊತ್ತಿಲ್ಲ. ಆದರೆ ನನ್ನ ತಲೆಮಾರಿನವ್ರಿಗೆ ಮತ್ತು ನನ್ನ ನಂತರದ ತಲೆಮಾರಿನವ್ರಿಗೆ ಬಹುಮಟ್ಟಿಗೆ ಅವರ ಚೈತನ್ಯದ ಭಾಗ ಆಗೋಗ್ಬಿಟ್ಟಿದ್ದರು. ಅಂದರೆ ಅವ್ರನ್ನ ತೆರೆಯ ಮೇಲೆ ನೋಡ್ತಾ ಇದ್ದದ್ದು ಹೆಚ್ಚು. ನಾವು ಒಂದೆರಡು ಪ್ರಸಂಗದಲ್ಲಿ ನಾನು ಅವ್ರನ್ನ ಬಹಳ ನಿಕಟವಾಗಿ ಹತ್ತಿರದಿಂದ ನೋಡಬೇಕಾದ ಪ್ರಸಂಗ ಬಂತು. ಎರಡು ಸರ್ತಿ, ಅದು ಒಂದು ವರ್ಷದ ಅವಧಿಯೊಳಗಡೆ ಎರಡು ಸರ್ತಿ ಅವರನ್ನು ನೋಡಿದೆ ನಾನು. ಒಂದು ಇಮ್ಮಡಿ ಪುಲಕೇಶಿ ಚಲನಚಿತ್ರ ಬಿಡುಗಡೆ ಆದಂಥ ಒಂದು ಸಮಾರಂಭ, ಅದು ಅಲಂಕಾರ ಥಿಯೇಟರ್ನಲ್ಲಿ ಬಿಡುಗಡೆ ಆಗ್ತಾಯಿತ್ತು. ಆ ಸಮಾರಂಭದ ಒಳಗಡೆ ಒಂದು ಸಣ್ಣ ಬೇರೆ ಇನ್ನೊಂದು ಫಂಕ್ಷನ್ ಇತ್ತು. ಅದೇನು ಅಂತಂದರೆ, ಆಗ ಆ ಹೊತ್ತಿಗೆ ಬೆಳ್ಳಿಮೋಡ ಚಲನಚಿತ್ರ ಬಿಡುಗಡೆ ಆಗಿತ್ತು. ಆ ಚಲನಚಿತ್ರದ ಬಗೆಗೆ ಆಗ ಪಾರಿಜಾತ ಮೂವೀಸ್ ಅಂತ ಕಾಣಿಸುತ್ತೆ, ಅವರೊಂದು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿದರು. ಆ ಚಲನಚಿತ್ರ ಬಗ್ಗೆ ಒಂದು ವಿಮರ್ಶೆ ಬರೆಯೋದು ಅಂತ. ನಾನು ಆವಾಗ ಒಂದು ವಿಮರ್ಶೆ ಬರೆದು ಕಳಿಸಿದ್ದೆ. ಅದಕ್ಕೊಂದು ಬಹುಮಾನ ಕೂಡ ಬಂದ್ಬಿಡ್ತು ನನಗೆ. ಬಹುಮಾನ ಬಂದ ಮೇಲೆ ಅದನ್ನು ಪಡ್ಕೊಳ್ಳೋದಕ್ಕೆ ನಾನು ಮೈಸೂರಲ್ಲಿದ್ದಾಗ, ಮೈಸೂರಿಂದ ಬೆಂಗಳೂರು ಬಂದೆ. ಬೆಂಗಳೂರು ಬಂದು ಅಲಂಕಾರ ಥಿಯೇಟ್ರ್ ಒಳಗಡೆ ಹೋಗಿ ಬಹುಮಾನ ಕೊಟ್ಟವರು ಯಾರು ಅಂದರೆ ರಾಜ್ಕುಮಾರ್ ಅವರು. ವೈಕುಂಠ ಬಾಳಿಗ ಅವರು ಅಧ್ಯಕ್ಷರಾಗಿದ್ದರು. ರಾಜ್ಕುಮಾರ್ ಅವರು ಅವತ್ತು ಆ ಚಲನಚಿತ್ರ ಬಿಡುಗಡೆ ಆಗಬೇಕಾಗಿದ್ದರಿಂದ, ಅದರ ಮೊದಲ ಪ್ರದರ್ಶನ ಆಗಬೇಕಾಗಿದ್ದರಿಂದ ಇಮ್ಮಡಿ ಪುಲಕೇಶಿ ಅಲ್ಲಿದ್ದರು ಅವರು. ಅವ್ರ ಕಡೆಯಿಂದ ಅವರ ಟಿಪಿಕಲ್ ಪಂಚೆ ಮತ್ತು ಶರ್ಟ್, ಬಿಳಿಯ ಡ್ರೆಸ್ಗಳನ್ನ ಹಾಕ್ಕೊಂಡಿದ್ದಂಥ ರಾಜ್ಕುಮಾರ್ ಅವರು ಮೊದಲನೇ ಸರ್ತಿ ನೋಡಿದ್ದು ನಾನು. ಎರಡನೇ ಸರ್ತಿ ನೋಡಿದ್ದು ಸುಮಾರು ಒಂದು ವರ್ಷದ ನಂತರದಲ್ಲಿ. ಅದು ಕೂಡ ನಾನೊಂದು ಹೈಸ್ಕೂಲ್ ಅಧ್ಯಾಪಕನಾಗಿದ್ದೆ. ಅಧ್ಯಾಪಕನಾಗಿದ್ದಾಗ ಅದು ಕೊಡಗಿನಲ್ಲಿ, ಅಲ್ಲಿ ಅದು ಶನಿವಾರ ಸಂತೆ ಅಂತ ಒಂದು ಊರದು. ಅಲ್ಲಿಂದ ಒಂದು ಸ್ಕೌಟ್ ಜಾಂಬೂರಿ ಮಡಿಕೇರಿಯಲ್ಲಿ ನಡೀತಾ ಇತ್ತು. ನಾನು ಶಾಲೆಯ ಸ್ಕೌಟ್ ಮಕ್ಕಳುಗಳನ್ನ ಕರ್ಕೊಂಡು ನಾನು ಮಡಿಕೇರಿಗೆ ಹೋಗಿದ್ದೆ. ಆ ಮಡಿಕೇರಿಯಲ್ಲಿ ಅಲ್ಲಿ ಟ್ರಾವೆಲರ್ಸ್ ಬಂಗ್ಲೋ ಇರ್ತದಲ್ಲ, ಆ ಬಂಗ್ಲೋ ಹತ್ತಿರಕ್ಕೆ ಅದು ಬೆಳಗ್ಗೆ ರಾಜ ಸೀಟ್ ಪಕ್ಕದಲ್ಲಿದೆ ಅದು. ಅದರ ಪಕ್ಕದಲ್ಲಿ ನಾವು ಮಕ್ಕಳನ್ನು ಕರ್ಕೊಂಡು ನೋಡೋದಕ್ಕೋಸ್ಕರ ಹೋಗ್ತಾಯಿದ್ರೆ ಆ ಬಂಗ್ಲಾದ ಕಾರಿಡಾರಲ್ಲಿ ನಿಂತ್ಕೊಂಡು ಇವರು ಮೌನವೇ ಆಭರಣ ಅಂತ ಒಂದು ಹಾಡಿದೆಯಲ್ಲ, ಆ ಹಾಡನ್ನು ಹಾಡ್ಕೋತಾ ಇದ್ರು ಇವರು ಒಬ್ಬರೇ ನಿಂತ್ಕೊಂಡು. ಈಗ ನೋಡಿದ ರಾಜ್ಕುಮಾರ್ ಅವರು ಚೂರಿ ಚಿಕ್ಕಣ್ಣ ಚಲನಚಿತ್ರಕ್ಕೆ ಹಾಕ್ಕೊಂಡ ವೇಷದಲ್ಲಿ, ಅಂದರೆ ಬಿಳಿಯ ಡ್ರೆಸ್ಸು ಅದೆಲ್ಲ ಇರಲಿಲ್ಲ. ಚೂರಿ ಚಿಕ್ಕಣ್ಣಕ್ಕೆ ಅವರ ಶೂಟಿಂಗ್ ಹೋಗಬೇಕಾಗಿತ್ತು, ಅವರು ನಾಯಕಿಗಾಗಿ ಕಾಯ್ತಾಯಿದ್ರು, ಜಯಂತಿ ಅವ್ರಿಗಾಗಿ. ಇವರು ಆ ವೇಷ ಹಾಕ್ಕೊಂಡು ನಿಂತ್ಕೊಂಡು ದೂರದಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು. ನಾನು ಮಕ್ಕಳ ಜೊತೆ ಹೋಗಿ ಅವ್ರ ಜೊತೆಗೆ ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಮಾತಾಡಿದ್ರಾಗ ಅವರು. ಇವೆರಡು ಪ್ರಸಂಗಗಳು ನನಗೆ ಅವ್ರ ಜೊತೆ ಅಂದರೆ ಆಫ್ ಸ್ಕ್ರೀನ್ ಆಗಿದ್ದಂಥ ಎರಡು ಎಕ್ಸ್ಪೀರಿಯನ್ಸ್ಗಳು, ಒಂದು ವರ್ಷದ ಒಳಗೇ ನಡೆದಂಥ ಎರಡು ಘಟನೆಗಳು. ಹಾಗಾಗ್ದೇನೂ ಕೂಡ ಯಾಕೆ ವ್ಯಕ್ತಿಗತವಾಗಿ ಅಲ್ಲದೇನೂ ಕೂಡ ಒಂದು ಸಮುದಾಯಕ್ಕೆ ಒಂದು ಚೈತನ್ಯದ ಭಾಗ ಆದರೂ ಅಂತ ಅನ್ನೋದು ಭಾಳ ಕುತೂಹಲದ ವಿಚಾರ. ಅದನ್ನು ನಾನು ಸ್ವಲ್ಪ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಷ್ಟೇ ಆದರೂ ಕೂಡ ರಾಜ್ಕುಮಾರ್ ಅವರ ಅಥವಾ ಕನ್ನಡ ಚಲನಚಿತ್ರದ ಆ ಪ್ರಸಂಗದ ಕಾಲದ ಚರಿತ್ರೆಯನ್ನು ಮತ್ತು ಚಾರಿತ್ರ್ಯವನ್ನು ಎರಡನ್ನೂ ಹಿಡಿದಿಡೋದು ಬಹಳ ಕಷ್ಟದ ಕೆಲಸ. ಅದಕ್ಕೊಂದು ಸಣ್ಣ ಕಥೆಯನ್ನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೂರಲ್ಲೊಬ್ಬ ರಾಜ ಇರ್ತಾನೆ. ಆ ರಾಜನ ಹತ್ರಕ್ಕೆ ಒಂದು ದಿವಸ ಅವನ ಆಸ್ಥಾನಕ್ಕೆ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ಈ ನಕ್ಷೆಗಳನ್ನು ತಯಾರು ಮಾಡ್ತಕ್ಕಂಥದ್ದು. ನಕ್ಷೆಗಳನ್ನು ಮಾಡಿ ಅದನ್ನು ರಾಜನಿಗೆ ತೋರಿಸ್ತಾ ಇದ್ದ. ಇದು ನೋಡಿ, ನೀನು ಆಳ್ತಾ ಇದೆಯಲ್ಲ ರಾಜ್ಯ, ಅದರ ನಕ್ಷೆ ಇದು ಅಂತ ಅಂದ್ಕೊಂಡು ಅದನ್ನು ಅವನು ಟೇಬಲ್ ಮೇಲೆ ಹರಡ್ತಾರೆ. ಹರಡಿದಾಗ ರಾಜ ಅದನ್ನು ನೋಡ್ತಾನೆ. ನೋಡಿ, ಇದೇನು ಇದೇನು, ಇದು ನೋಡಿ ಆ ಬೆಟ್ಟ ಇದು, ಇದು ನೋಡಿ ಇದೇನಿದು, ಇದು ನದಿ ಅಂತ ಹೇಳ್ತಾನೆ. ರಾಜ ಭಾಳ ಕುತೂಹಲದಿಂದ ನೋಡಿ, ಅರೇ ಆ ದೊಡ್ಡ ದೊಡ್ಡ ನದಿಯೆಲ್ಲ ಬರ್ದಿದ್ಯಾ, ದೊಡ್ಡ ದೊಡ್ಡ ಬೆಟ್ಟ ಎಲ್ಲ ಬರ್ದಿದ್ಯಾ, ಸಣ್ಣ ನಿನ್ನೊಂದು ಚಿಕ್ಕ ಬೆಟ್ಟ ಇದೆಯಲ್ಲ ಅದೆಲ್ಲಿ, ಇನ್ನೊಂದು ಸಣ್ಣ ನದಿ ಇದೆಯಲ್ಲ ಅದೆಲ್ಲಿ ಅಂತ ಹೇಳ್ದ. ಮಾರನೇ ದಿವಸ ಅವನು ಹೋಗಿ ಅದೆಲ್ಲ ಇರ್ತಕ್ಕಂಥ ಇನ್ನೊಂದನ್ನು ತೊಗೊಂಬರ್ತಾನೆ, ನಕ್ಷೆಯನ್ನು, ಸ್ವಲ್ಪ ದೊಡ್ಡ ನಕ್ಷೆಯನ್ನು ತೊಗೊಂಬರ್ತಾನೆ. ಮತ್ತೆ ಮಾರನೇ ದಿವಸ ಅವನು ನೋಡಿದಾಗ, ಅರೆ ಅದೆಲ್ಲ ಸರಿ, ನಾನು ಅರಮನೆಯಲ್ಲಿ ಚುಕ್ಕಿಯಲ್ಲಿ ಮಾತ್ರ ತೋರಿಸ್ತಾ ಇದೆಯಲ್ಲ ಅರಮನೆಯನ್ನು, ಸೊ ಅರಮನೆಗೊಂದು ಜಾಗ ಬೇಕಲ್ವಾ ಅಂತ. ಅವನು ಮಾರನೇ ದಿವಸ ಇನ್ನೊಂದು ದೊಡ್ಡ ನಕ್ಷೆ ತೊಗೊಂಬರ್ತಾನೆ. ಆ ನಕ್ಷೆಯಲ್ಲಿ ಅರಮನೆಯನ್ನು ಒಂದು ಜಾಗವನ್ನು ತೋರಿಸಿರ್ತಾನೆ. ರಾಜನಿಗೆ ಈಗಲೂ ತೃಪ್ತಿ ಇಲ್ಲ. ಅರೆ ಅರಮನೆ ತೋರಿಸಿದೆಯಾ, ನನ್ನ ಸಿಂಹಾಸನೆಯಲ್ಲಿ, ಅದಕ್ಕೆ ಜಾಗ ನಿನ್ನ ನಕ್ಷೆಯಲ್ಲಿ ಜಾಗ ತೋರಿಸ್ತಾ ಇಲ್ವಲ್ಲ. ಅವನು ವಿಸ್ತರಿಸ್ತಾ ವಿಸ್ತರಿಸ್ತಾ ಹೋದರೆ ಅವನ ನಕ್ಷೆ ಎಷ್ಟು ದೊಡ್ಡದಾಗತ್ತೆ ಅಂತಂದರೆ ರಾಜ್ಯದಷ್ಟೇ ಅಗಲಾಗಿರ್ತದೆ.
ಇಡೀ ರಾಜ್ಯದ ಮೇಲೆ ಹರಡಬೇಕಾದ ನಕ್ಷೆಯನ್ನು ಹಾಕಬೇಕಾಗ್ತದೆ. ಯಾವುದೇ ಚರಿತ್ರೆಯನ್ನು ಕಟ್ಟಕ್ಕೆ ಹೋದರೆ ಅದು ಯಥಾವತ್ತಾಗಿ ಇರೋದನ್ನೇ ಪ್ರತಿಬಿಂಬಿಸಬೇಕು ಅಂತಂದರೆ ಅದು ಇಂಪಾಸಿಬಲ್. ಅಲ್ಲಿ ಯಾವಾಗಲೂ ಕೂಡ ಆಯ್ಕೆಗಳಿರ್ತವೆ ಮತ್ತು ಜೋಡಣೆಗಳಿರ್ತವೆ. ರಾಜ್ಕುಮಾರ್ ಅವರ ಬಗ್ಗೆ ಆಗಲಿ, ಕನ್ನಡ ಚಲನಚಿತ್ರ ರಂಗದ ಚರಿತ್ರೆಯನ್ನಾಗಲಿ ಬರೀಬೇಕಾದರೆ ಈ ರೀತಿಯ ಆಯ್ಕೆ ಮತ್ತು ಜೋಡಣೆಗಳು ಯಾವಾಗಲೂ ನಡೀತಾ ಇರ್ತವೆ. ಕೆಲವು ಸಂಗತಿಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇರ್ತೀವಿ ಮತ್ತು ಅವುಗಳನ್ನು ಯಾವ ರೀತಿ ಜೋಡಿಸಬೇಕು ಅಂತ ಅನ್ನೋದು ಹಾಗೆ ಜೋಡಿಸುವವರ ದೃಷ್ಟಿಕೋನವನ್ನು ಅವಲಂಬಿಸಿರ್ತದೆ. ಹಾಗಾಗಿ ಕನ್ನಡ ಚಲನಚಿತ್ರದ ಬಗೆಗೆ ಮಾತಾಡೋರು, ರಾಜ್ಕುಮಾರ್ ಬಗ್ಗೆ ಮಾತಾಡ್ತಕ್ಕಂಥವ್ರು, ಅವರು ವ್ಯಕ್ತಿಯಾಗಿ ಮತ್ತು ನಟನಾಗಿ ಮತ್ತು ಒಂದು ಇಂಡಸ್ಟ್ರಿಯ ಒಂದು ಆಧಾರ ಬಿಂದುವಾಗಿ, ಆಧಾರ ಸ್ತಂಭವಾಗಿ ಅವರು ಹೇಗೆ ನಿಂತರು ಇತ್ಯಾದಿಗಳ ಬಗ್ಗೆ ಮಾತಾಡೋರೆಲ್ಲರೂ ಕೂಡ ಈ ರೀತಿಯ ಆಯ್ಕೆ ಮತ್ತು ಜೋಡಣೆಗಳ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ಮಾಡಿದಾಗ ಹಲವು ನೆರೇಷನ್ಗಳು ಸೃಷ್ಟಿಯಾಗ್ತವೆ, ಹಲವು ಬಗೆಯ ನಿರೂಪಣೆಗಳು ಸೃಷ್ಟಿಯಾಗ್ತವೆ. ಸೊ ರಾಜ್ಕುಮಾರ್ ಅವ್ರನ್ನ ವ್ಯಕ್ತಿಯಾಗಿ ನೋಡುವ ನಿರೂಪಣೆಗಳು ಸೃಷ್ಟಿಯಾಗಿವೆ. ರಾಜ್ಕುಮಾರ್ ಅವರನ್ನ ನಟನಾಗಿ ನೋಡ್ತಕ್ಕಂಥ ನಿರೂಪಣೆಗಳು ಸಿದ್ಧ ಆಗ್ತವೆ. ಮತ್ತು ರಾಜ್ಕುಮಾರ್ ಅವರ ಚಲನಚಿತ್ರಗಳನ್ನು ಕುರಿತಂತೆ ಒಂದು ಸೋಸಿಯಾಲಜಿಕಲ್ ಅನಾಲಿಸಿಸ್ನ ಮಾಡ್ತಕ್ಕಂಥ ನಿರೂಪಣೆಗಳು ಸೃಷ್ಟಿಯಾಗ್ತವೆ. ಹೀಗೆ ಹಲವು ಹಲವು ಬಗೆಯ ನಿರೂಪಣೆಗಳು ಸೃಷ್ಟಿಯಾಗ್ತವೆ. ಈ ನಿರೂಪಣೆಗಳಲ್ಲಿ ಎಲ್ಲವೂ ಪರಿಪೂರ್ಣ ಅಂತ ಹೇಳಕ್ಕೆ ಬರಲ್ಲ. ಹಾಗಂತ ಹೇಳಿ ಅವು ಅರೆಕೊರೆಗಳಿಂದ ತುಂಬಿದರೂ ಕೂಡ ಅದು ಅನಗತ್ಯ ಅಂತಲೂ ಹೇಳಕ್ಕೆ ಬರಲ್ಲ. ಅವು ಅಗತ್ಯವೂ ಹೌದು, ಆದರೆ ಪರಿಪೂರ್ಣವೂ ಅಲ್ಲ. ಅದರ ಆಚೆಗೂ ಏನೋ ಉಳಿದಿರ್ತದೆ. ಅದನ್ನು ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಹಲವರು ಮಾಡ್ತಾ ಹೋಗ್ತಾ ಇರ್ತಾರೆ. ಅದು ಮುಂದುವರಿಯಬೇಕಾದ ಕೆಲಸ. ವಿದ್ಯಾಶಂಕರ್ ಹೇಳಿದಾಗೆ ಅದು ನಿರಂತರವಾಗಿ ಬೆಳೀಬೇಕಾಗಿರ್ತಕ್ಕಂಥ ಕೆಲಸ. ಅಂದರೆ ರಾಜ್ಕುಮಾರ್ ಅವರ ಬಗೆಗೆ ನೀವು ಅಭಿಮಾನದ ಮಾತುಗಳನ್ನಾಡುವ, ಮೆಚ್ಚುಗೆಯ ಮಾತುಗಳನ್ನಾಡ್ತಾ ಇರುವ ಸಂದರ್ಭಗಳನ್ನು ನಾವು ನೋಡ್ತೀವಿ. ಬೇಕಾದಷ್ಟು ನಿರೂಪಣೆಗಳು ಆ ಥರದಲ್ಲಿವೆ. ಇದರಲ್ಲೂ ಕೂಡ ಈ ಥರದ ಈ ಪುಸ್ತಕದಲ್ಲಿ ಬಂದಿರತಕ್ಕಂಥ ಹಲವು ಲೇಖನಗಳು ಅವರನ್ನ ವ್ಯಕ್ತಿಯಾಗಿ, ಅವರ ವ್ಯಕ್ತಿತ್ವವನ್ನು ಕಟ್ಟಿಕೊಡ್ತಕ್ಕಂಥ, ಅದ್ರ ಬಗ್ಗೆ ಅಪಾರವಾದ ಮೆಚ್ಚುಗೆಯನ್ನು ತೋರಿಸ್ತಕ್ಕಂಥ ಮತ್ತು ಅವುಗಳಿಗೊಂದು ಸಾಂಸ್ಕೃತಿಕವಾಗಿ ಒಂದು ಪ್ಲೇಸ್ ಮಾಡ್ತಕ್ಕಂಥ, ಜಾಗವನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡುವ ಕೆಲಸವನ್ನು ಈ ಲೇಖನಗಳು ಮಾಡ್ತವೆ. ಬಹಳ ಮುಖ್ಯ. ಬಟ್ ನನಗೆ ಆಶ್ಚರ್ಯ ಇದೆ, ಏನದು ಅಂತಂದರೆ, ನಾವು ಯಾವ ಗುಣಗಳನ್ನು ಅವರಲ್ಲಿ ಇದೆ ಅಂತ ತಿಳ್ಕೊಳ್ತೀವೋ ಆ ಗುಣಗಳು ಅವರಲ್ಲಿ ಇದ್ದುವೋ ಅಥವಾ ಅವರು ನಾವು ಹೇಳಿದ ರೀತಿಯಲ್ಲಿ ಅವ್ರು ಬದುಕಿದ್ರು. ಅಂದರೆ ನಾವು ತುಂಬ ಸಂದರ್ಭದಲ್ಲಿ ನಾವು ಏನನ್ನು ನೋಡ್ತೀವೋ ಅದನ್ನು ಮೆಚ್ಕೊಳ್ತೀವೋ, ಅಥವಾ ಅಲ್ಲಿ ಕಂಡದನ್ನು ನಾವು ಮೆಚ್ಕೊಳ್ಳೋಕೆ ಶುರು ಮಾಡ್ತೀವೋ, ನಾವು ಮೆಚ್ಚಿದ್ದನ್ನು ಅಲ್ಲಿ ಕಾಣ್ತಾ ಇರ್ತೀವೋ, ಅಥವಾ ನಾವೇನನ್ನು ಕಾಣ್ತಾ ಇರ್ತೀವೋ ಅದನ್ನೇ ಮೆಚ್ಕೋತಾ ಇರ್ತೀವೋ.
ಇದು ಬಹಳ ಇಕ್ಕಟ್ಟಿನ ಪ್ರಸಂಗ. ಯಾಕೆ ಅಂತ ಹೇಳ್ತೀನಿ ಅಂತಂದರೆ, ಯಾವ ಗುಣಗಳು ರಾಜ್ಕುಮಾರ್ ಅವರಲ್ಲಿ ಇದೆ ಅಂತ ಹೇಳ್ತೀವೋ ಅದು ನಮ್ಮಲ್ಲಿ, ನಮ್ಮ ವ್ಯಕ್ತಿಗಳಾಗಿ, ನಮ್ಮ ಸಮುದಾಯದಾಗಿ ಅವರ ನಡವಳಿಯ ಭಾಗ ಯಾಕೆ ಆಗಲಿಲ್ಲ ಅಂತ ನನ್ನ ಸಮಸ್ಯೆ. ನೀವು ಯಾವ ಗುಣವನ್ನು ನೀವು ಅವ್ರು ಮೆಚ್ಕೋತೀರೋ ಆ ಗುಣ ನಮ್ಮದಾಗಿ ಹೋಗ್ತಾನೆ. ನಾವು ತುಂಬ ಮೆಚ್ಕೋತೀವದು ಅಂತಂದರೆ ಅವರು ಬಹಳ ಸಾಧಾರಣ ರೀತಿಯಲ್ಲಿ ವ್ಯಕ್ತಿಗಳಾಗಿದ್ದರು, ಒಳ್ಳೆಯ ತಂದೆಯಾಗಿದ್ದರು ಮತ್ತು ಸಾಮಾನ್ಯರ ಜೊತೆಯಲ್ಲಿ ಬೆರೆತಿರ್ತಿದ್ದರು, ತನ್ನನ್ನು ಪ್ರತ್ಯೇಕವಾಗಿ ಮಾಡ್ಕೊಳ್ತಾ ಇರಲಿಲ್ಲ. ಇವೆಲ್ಲವೂ ಹಲವಾರು ಅನೆಕ್ಡೋಟ್ಗಳ ಮುಖಾಂತರ ನಿರೂಪಣೆ ಆಗ್ತವೆ. ಶೆಟ್ಟರ್ ಅವರೇನೆ ಒಂದು ಪ್ರಸಂಗವನ್ನು ನಿರೂಪಿಸ್ತಾರೆ. ಅವರು ಬೇರೆ ಯಾವುದೋ ಚಲನಚಿತ್ರವನ್ನು ನಿರ್ದೇಶಿಸ್ತಾ ಇರಬೇಕಾ, ಶೆಟ್ಟರ್ ಅವರು ಒಂದು ಚಲನಚಿತ್ರ ನಿರ್ದೇಶಿಸಿದರು, ಇರಲಿ, ಅದು ಬೇರೆ ವಿಚಾರ. ಆ ಚಲನಚಿತ್ರದ ಬಗೆಗೆ ಅವರು ಏನೋ ಕೆಲಸ ಮಾಡ್ತಾ ಚಾಮುಂಡೇಶ್ವರಿ ಸ್ಟುಡಿಯೋಸಲ್ಲಿ ಇದ್ದಾಗ ಪಕ್ಕದಲ್ಲಿ ಇನ್ನೊಂದು ಫ್ಲೋರಲ್ಲಿ ಗಲಾಟೆ ನಡೀತಾ ಇರ್ತದೆ. ಏನು ಅಂತಂದರೆ ರಾಜ್ಕುಮಾರ್ ಅವರಲ್ಲಿ ಶೂಟ್ ಮಾಡ್ತಾ ಇರ್ತಾರೆ, ಆದರೆ ಅವರು ಊಟ ಮಾಡ್ತಾ ಇಲ್ಲ ಅಂತ ಹಠ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಪ್ರತ್ಯೇಕವಾದ ರೀತಿಯ ಒಂದು ಅಡಿಗೆಯನ್ನು ಅವರಿಗೆ ಕೊಟ್ಟು ಅಲ್ಲಿ ಕೆಲಸ ಮಾಡ್ತಾ ಇದ್ದವ್ರಿಗೆ ಯಾರಿಗೂ ಇನ್ನೊಂದು ರೀತಿಯ ಅಡಿಗೆಯನ್ನು ಕೊಟ್ಟಿದ್ದನ್ನು ಅವರು ಒಪ್ತಾ ಇಲ್ಲ. ಎಲ್ಲರಿಗೂ ಒಂದೇ ರೀತಿಯ ಅಡಿಗೆಯನ್ನು ಕೊಡಬೇಕು, ಒಂದೇ ಊಟವನ್ನು ಕೊಡಬೇಕು. ಅದಕ್ಕೋಸ್ಕರ ಅವರು ಊಟ ಮಾಡದೆ ಹಠ ಮಾಡ್ತಾ ಇದ್ದಾರೆ. ಅಂದರೆ ರಾಜ್ಕುಮಾರ್ ಅವರು ಈ ಥರ ಒಂದು ನಡವಳಿಕೆಯನ್ನು ರೂಪಿಸ್ಕೊಂಡಿದ್ದರು. ಅದು ಒಪ್ಕೊಳ್ತಾ ನಾವು ಇದನ್ನ ಮೆಚ್ಕೊಳ್ತಕ್ಕಂಥ ನಾವು ನಮ್ಮ ನಡವಳಿಕೆಯ ಭಾಗ ಯಾಕಾಗೋದಿಲ್ಲ, ಅದು ಯಾಕೊಂದು ಕಂಟಿನ್ಯೂಟಿ ಇಲ್ಲ ಅದಕ್ಕೆ? ಅಂದರೆ ಅದು ಮೆಚ್ಕೊಳ್ಬೇಕಾದ ಗುಣವೋ ಅನುಸರಿಸಬೇಕಾದ ಗುಣವೋ, ನಮ್ಮ ಬದುಕಿನ ಒಳಗಡೆನೂ ಅದು ಸೇರ್ಕೊಳ್ಬೇಕಾದಂಥ ಗುಣವೋ ಹೌದೋ ಅಲ್ವೋ? ಅದು ದೊಡ್ಡವ್ರು ಇರಬೇಕಾಗಿರೋದು, ನಮ್ಮದಲ್ಲ ಅನ್ನೋ ಥರದಲ್ಲಿ ನಾವು ನಮ್ಮ ಸಂಸ್ಕೃತಿಯಲ್ಲಿ ತಿಳ್ಕೊಳ್ತೀವಿ ಅಂತ ಕಾಣಿಸುತ್ತೆ. ನಿಜ ಇದು. ಯಾಕೆ ಆ ರೀತಿ ಆಗುತ್ತೆ ಅಂತಂದರೆ, ಅತ್ಯಂತ ಮಹತ್ವದನ್ನು ಕಂಡಾಗ ಎರಡು ರೀತಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಒಂದು, ಆ ಅದ್ಭುತವಾದದ್ದನ್ನು ಭವ್ಯವಾದದ್ದನ್ನು ಕಂಡಾಗ ಅದರ ಮುಂದೆ ನಾವು ಬಹಳ ಸಣ್ಣ ವ್ಯಕ್ತಿಗಳು, ಅದು ನಮಗೆ ಅನುಕರಣ ಯೋಗ್ಯವಾದದ್ದಲ್ಲ, ನಮ್ಮ ಕೈಲಾಗೋದಿಲ್ಲ ಅದು ಮಾಡೋದಕ್ಕೆ, ಅದು ಅವ್ರು ಮಾತ್ರ ಮಾಡಬೇಕಾಗಿರೋದು ಅಂತ ತಿಳ್ಕೊಳ್ಳೋದು. ಎರಡನೇದು ಅಂತಂದರೆ ಅದರ ಜೊತೆಯಲ್ಲೇ ಬೆರೆತು ಹೋಗ್ತಕ್ಕಂಥದ್ದು, ಅದರ ಒಂದು ಕಂಟಿನ್ಯೂಯಮ್ ಆಗ್ತಕ್ಕಂಥದ್ದು. ರಾಜ್ಕುಮಾರ್ ಅವರ ವ್ಯಕ್ತಿತ್ವದ ಬಗ್ಗೆ ನಾವು ನಮ್ಮ ನಿರೂಪಣೆಗಳು ಕಟ್ಟಿಕೊಟ್ಟಿರ್ತಕ್ಕಂಥ ರೀತಿ ಹೇಗಿದೆ ಅಂತಂದರೆ, ಅದು ಅನನುಕರಣೀಯವಾದ ವ್ಯಕ್ತಿತ್ವ. ಅದು ನಮಗೆ ಅನುಕರಿಸೋದಕ್ಕೆ ಸಾಧ್ಯವಿಲ್ಲದ, ಅನುಕರಣಕ್ಕೆ ಅಗತ್ಯ ಅಲ್ಲ, ಅನುಕರಿಸೋದಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ವ್ಯಕ್ತಿತ್ವ ಅಂತ ಅನ್ನೋ ಭಾವನೆಯನ್ನು ಉಂಟು ಮಾಡೋ ಥರ ಇವೆ ಅವು. ಬಟ್ ನಿಜವಾಗ್ಲೂ ಕೂಡ ಹಾಗಲ್ಲ ಅಂತ ಕಾಣಿಸುತ್ತೆ. ಅಂದರೆ ಒಂದು ಸಂಸ್ಕೃತಿಯ, ಒಂದು ಕಲ್ಚರ್ನ ಒಂದು ಬೇಸಿಕ್ ಎಲಿಮೆಂಟ್ ಅದಾಗಿದ್ದರೆ, ಅದನ್ನು ವಿದ್ಯಾಶಂಕರ್ ಅವರನ್ನು ಹೇಳೋಕ್ಕೆ ಪ್ರಯತ್ನ ಪಡ್ತಾಯಿದ್ರು. ಅದರ ಕೇಂದ್ರ ಬಿಂದು ಅದಾಗಿದ್ದರೆ, ಧಾರಣಾ ಬಿಂದು ಅದಾಗಿದ್ದರೆ ಅದು ನಮ್ಮಲ್ಲೂ ಇರಬೇಕಾಗಿ ಬರ್ತದೆ, ನಮಗೂ ಕೂಡ ಕಂಟಿನ್ಯೂ ಆಗಿರಬೇಕಾಗಿ ಬರ್ತದೆ. ಈ ಮಾತು ಯಾಕೆ ಹೇಳಿದೆ ಅಂತಂದರೆ, ಈ ಡೈಲಮದಲ್ಲಿ ಒಂದೆರಡು ತಲೆಮಾರುಗಳು ಕರ್ನಾಟಕದಲ್ಲಿ ಕಳೆದು ಹೋಗಿವೆ. ನಾನು ಅದಕ್ಕೆ I am not particular about the younger generation, ನನಗೆ ಗೊತ್ತಿಲ್ಲ ಯಂಗರ್ ಜನರೇಷನ್ನವರು ಈ ಬಗ್ಗೆ ಕ್ವಾಲಿಟಿಗಳ ಬಗ್ಗೆ, ಮಿಲಿನಿಯಲ್ ಜನರೇಷನ್ ಅಂತಾರೆ, 2000 ನಂತರ ಹುಟ್ಟಿದವರು, ಅಥವಾ ಜನರೇಷನ್ ಜಿ ಅಂತ ಯಾರನ್ನು ಕರೀತಾರೆ, ಅವರಿಗೆ ಈ ರಾಜ್ಕುಮಾರ್ ಸಿನಿಮಾಗಳು ಇವೆಲ್ಲ ಏನಾಗ್ತಿವೆ ಅನ್ನೋದ್ರ ಬಗ್ಗೆ ಅವರ ನಿಲುವು ಏನಿದೆ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಏನೂ ಹೇಳಲಾರೆ ಅದರ ಬಗ್ಗೆ. ಬಟ್ ನನ್ನ ಮತ್ತು ನನ್ನ ನಂತರದ ಹೆಚ್ಚು ಕಡಿಮೆ ತಲೆಮಾರಿನವರಿಗೆ, ಒಂದು 40s ದಾಟದವರಿಗೆ ಇದೊಂದು ಡೈಲಮ ಯಾವಾಗಲೂ ಕೂಡ ಕಾಡ್ತಾ ಇರ್ತಿತ್ತು ನಮಗೆ. ವ್ಯಕ್ತಿಗಳಾಗಿ ಅಷ್ಟೇ ಅಲ್ಲ, ಒಂದು ಸಾಮುದಾಯಿಕ ಅನುಭವವಾಗಿಯೂ ಕೂಡ ಇದು ನಮ್ಮನ್ನು ಕಾಡ್ತಾ ಇರ್ತಿತ್ತು. ಈಗಲೂ ಕೂಡ ನನಗದು ಕಾಡುವ ಒಂದು ಪ್ರಶ್ನೆಯಾಗಿದೆ. ರಾಜ್ಕುಮಾರ್ ಬಗ್ಗೆ ನಿರೂಪಣೆ ಮಾಡಿದವರಲ್ಲಿ ಅವರು ಸಮಕಾಲೀನರಿದ್ದಾರೆ, ಅವ್ರ ನಂತರದಲ್ಲಿ ಚಿಕ್ಕವರಿದ್ದಾರೆ, ಅವ್ರ ವ್ಯಕ್ತಿತ್ವ ನಿರೂಪಣೆ ಮಾಡಿದವರಿದ್ದಾರೆ, ಅವರ ಚಲನಚಿತ್ರಗಳ ಬಗ್ಗೆ ಕಥೆಗಳನ್ನು ಹೇಳಿದವರಿದ್ದಾರೆ, ಅದರ ಬಗ್ಗೆ ವಿಶ್ಲೇಷಣೆಗಳನ್ನು ಮಾಡಿದವರಿದ್ದಾರೆ. ಬಟ್ ಪ್ರೇಕ್ಷಕ ಸಮುದಾಯ, ಅವ್ರು ನೋಡ್ತಾ ಇದ್ದಂಥ ಸಮುದಾಯ ರಾಜ್ಕುಮಾರ್ ಅವ್ರನ್ನ ಹೇಗೆ ನೋಡ್ತಾ ಇತ್ತು ಅನ್ನೋದ್ರ ಬಗ್ಗೆ ನಮಗೆ ಅಧಿಕೃತವಾದಂಥ ನಿರೂಪಣೆಗಳಿಲ್ಲ. ಆ ವ್ಯವಹಾರಗಳಿವೆ, ನಡವಳಿಕೆಗಳಿವೆ, ಆದರೆ ಅವುಗಳ ಬಗ್ಗೆ ಒಂದು ಭಾಷಿಕವಾದ ನಿರೂಪಣೆ ಇಲ್ಲ ನಮ್ಮಲ್ಲಿ. ಅದನ್ನು ಕಟ್ಟೋದು ಕೂಡ ಬಹಳ ಕಷ್ಟ. ನಾನು ನಡವಳಿಕೆಗಳಿವೆ ಅಂತ ಅನ್ನೋದಕ್ಕೆ ಒಂದು ಕಾಲದಲ್ಲಿ ಅವರ ಚಲನಚಿತ್ರ ಬಿಡುಗಡೆ ಆದ ಸಂದರ್ಭದಲ್ಲಿ ಪ್ರೇಕ್ಷಕರು ತೋರಿಸ್ತಿದ್ದಂಥ ಉತ್ಸಾಹದಲ್ಲಿ ನೋಡ್ಬೋದು, ಅಥವಾ ಈಗ ಅವರ ಸಮಾಧಿಗೆ ಜನಗಳು ಭೇಟಿ ಕೊಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಬೋದು ನಾವು. ಇವು ಆಚರಣೆಯಲ್ಲಿ, ನಡವಳಿಕೆಯಲ್ಲಿ ಕಾಣಿಸ್ಕೊಳ್ತದೆ. ಸಮುದಾಯ ರಾಜ್ಕುಮಾರ್ ಅವರನ್ನು ಹೇಗೆ ನೋಡ್ತಾ ಇದೆ ಅಂತ ಅನ್ನೋದಕ್ಕೆ ಅದರ ಹಿಂದೆ ಇರ್ತಕ್ಕಂಥ ಒಂದು ಭಾಷಿಕ ಆಕಾರ ಏನು, ಯಾವ ಸ್ವರೂಪದ್ದದು ಅನ್ನೋದು ಬಹಳ ಕುತೂಹಲಕರ ಸಂಗತಿ. ಅಂದರೆ ನನಗನ್ಸುತ್ತೆ, ಏಕೀಕರಣದ ಉಲ್ಲೇಖವನ್ನು ವಿದ್ಯಾಶಂಕರು ಮಾಡಿದ್ರು 2056ನೇ ಇಸ್ವಿ ಹೊತ್ತಿಗೆ. 54 ರಾಜ್ಕುಮಾರ್ ಅವರ ಮೊದಲನೇ ಚಲನಚಿತ್ರದ ಕಾಲ ಬೇಡರ ಕಣ್ಣಪ್ಪ. ಅದಕ್ಕಿಂತ ಹಿಂದೆ ಒಂದೆರಡು ಚಿಕ್ಕ ಚಲನಚಿತ್ರಗಳ ಚಿಕ್ಕ ಪಾತ್ರ ಮಾಡಿದ್ರಾದ್ರೂ ಅವರು ಹೀರೋ ಆಗಿ, ನಾಯಕನಾಗಿ ಕಂಡದ್ದು ಬೇಡರ ಕಣ್ಣಪ್ಪದಲ್ಲಿ. ನಂತರದಲ್ಲಿ 56ರಲ್ಲಿ ಏಕೀಕರಣ ಆಗ್ತದೆ. ಏಕೀಕರಣದ ನಂತರದಲ್ಲಿ ಕನ್ನಡ ಚಲನಚಿತ್ರಗಳು ಇಡೀ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಪ್ರದರ್ಶನಗೊಳ್ಳೋಕೆ ಶುರು, ಅಂದರೆ ಆ ಕಾಲಕ್ಕೂ ಇದ್ದವು, ಆದರೆ ಹೆಚ್ಚು ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳೋಕೆ ಶುರು ಮಾಡೋದು ಅನ್ಕಂತ. ಆದರೆ ಚಲನಚಿತ್ರಗಳು ನಿರ್ಮಾಣ ಆಗ್ತಿದ್ದೇ ಕಡಿಮೆ ಆಗ ಕನ್ನಡ ಚಲನಚಿತ್ರಗಳು, ಅದರಲ್ಲೂ ಕೂಡ ತಮಿಳು ಮತ್ತು ತೆಲುಗು ಚಲನಚಿತ್ರಗಳು, ಸ್ವಲ್ಪ ಹಿಂದಿ ಚಲನಚಿತ್ರಗಳು ಹೆಚ್ಚು ಕರ್ನಾಟಕದ ಒಳಗಡೆ ಪ್ರದರ್ಶನ ಆಗ್ತಾಯಿತ್ತು. ಅವುಗಳ ನಡುವೆ ಸ್ಪೇಸ್ನಲ್ಲಿ ರಾಜ್ಕುಮಾರ್ ಎಂಬ ನಾಯಕ ಹೇಗೆ ಪ್ಲೇಸ್ ಆದರು ಅಂತ ಅನ್ನೋದೇ ಒಂದು ಭಾಳ ಕುತೂಹಲಕಾರಿಯಾದ ಸಂಗತಿ. ಅಂದರೆ ನೋಡ್ತಿದ್ದ ಪ್ರೇಕ್ಷಕ ಸಮುದಾಯ ಶಿವಾಜಿ ಗಣೇಶನು, MGR ಅವರು, ಅಥವಾ ಅಕ್ಕಿನೇನಿ ನಾಗೇಶ್ವರರಾವ್ ಅವರು, ಅಥವಾ NT Ramarao ಅವರು, ದಿಲೀಪ್ ಕುಮಾರ್ ಅವರು, ರಾಜ್ ಕಪೂರ್ ಅವರು, ಅವರ ನಡುವೆ ಇನ್ನೊಬ್ಬ ಕನ್ನಡ ನಟನನ್ನು ಹೇಗೆ ಪ್ಲೇಸ್ ಮಾಡಿಕೊಂಡ್ರು ಅಂತ, ಹೇಗೆ ತಮ್ಮ ನಾಯಕನನ್ನಾಗಿ ಆಯ್ಕೆ ಮಾಡಿಕೊಂಡ್ರು ಅಂತ ಬಹಳ ಕುತೂಹಲಕಾರಿಯಾದ ಸಂಗತಿ. ಅದಕ್ಕೆ ಒಂದು ಒಳ್ಳೆಯ ಸೂಚನೆಯನ್ನು ವಿದ್ಯಾಶಂಕರ್ ಅವರು ಕೊಟ್ಟರು. ಅದೇನು ಅಂತಂದರೆ, ಕನ್ನಡಿಗರು ಯಾವ ನೆನಪುಗಳಿಗೆ ಹಕ್ಕುದಾರರು, ಯಾವ ನೆನಪುಗಳನ್ನು ಅವರು ತಮ್ಮ ಜೀವನದ ಭಾಗವನ್ನಾಗಿ ಪುನರ್ರಚಿಸಿಕೊಳ್ಳಬೇಕು, ಆ ನೆನಪುಗಳನ್ನು ಅವರು ತಮ್ಮ ಅವರ ಚಲನಚಿತ್ರಗಳ ಮುಖಾಂತರ ಕಟ್ಟಿಕೊಡುವ ಪ್ರಯತ್ನ ನಡೀತಾ ಇರ್ತಿತ್ತು. ಅದು ಜಾನಪದವಾಗಿರ್ಬೋದು, ಅಥವಾ ಚರಿತ್ರೆ ಇರ್ಬೋದು, ಅಥವಾ ಸಂತರ ಕಥನಗಳಿರ್ಬೋದು. ಇವುಗಳೆಲ್ಲವೂ ಕೂಡ ಜನರ ನೆನಪಿನ ಭಾಗಗಳಾಗಿದ್ದವು. ಆದರೆ ಅದಕ್ಕೊಂದು ದೃಶ್ಯ ರೂಪ ಇರಲಿಲ್ಲ. ವೃತ್ತಿರಂಗಭೂಮಿಯಲ್ಲಿ ಅಲ್ಲಲ್ಲಿ ಕಂಡು ಬಂದಿದ್ದರೂ ಕೂಡ ಒಂದು ವ್ಯಾಪಕವಾದ ರೀತಿಯಲ್ಲಿ ಸಂತರುಗಳ ಕಥೆಗಳನ್ನು ಅಥವಾ ಚಾರಿತ್ರಿಕ ವ್ಯಕ್ತಿಗಳ ಕಥೆಗಳನ್ನು ಅಥವಾ ಜಾನಪದ ಪರಂಪರೆಗೆ ಸೇರಿದ ಕಥೆಗಳನ್ನು ಜನ ಕೇಳ್ತಿದ್ದಿರ್ಬೋದು, ಭಾಷಿಕವಾದ ನಿರೂಪಣೆಗಳಿದ್ದಿರ್ಬೋದು, ಇರ್ತಿದ್ವು ಭಾಳ ಸರಳವಾಗಿ, ಅದಿಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ಹಳ್ಳಿ ಹಳ್ಳಿಗಳಲ್ಲಿ ಇವೆಲ್ಲವೂ ಕೂಡ ಇರ್ತಿದ್ದು. ವೃತ್ತಿರಂಗಭೂಮಿಯಲ್ಲಿ ದೃಶ್ಯ ರೂಪದಲ್ಲೂ ಕೂಡ ಕಂಡು ಬರ್ತಿತ್ತು. ಆದರೆ ಆ ದೃಶ್ಯದ ವೃತ್ತಿರಂಗಭೂಮಿಯಾಗಿದ್ದಂಥ ಎರಡು ಡೈಮೆನ್ಷನ್ ಅಥವಾ ಆಳ ಇಲ್ಲದೆ ಇರತಕ್ಕಂಥ, ಉದ್ದ ಮತ್ತು ಅಗಲ ಇರತಕ್ಕಂಥ ಟೂ ಡೈಮೆನ್ಷನಲ್ ಆಸ್ಪೆಕ್ಟಿಂದ ಅದು ಮೂರು ಆಯಾಮಗಳಿರ್ತಕ್ಕಂಥ ಆಳವೂ ಇರತಕ್ಕಂಥ ಚಲನಚಿತ್ರದ ಆಯಾಮದಲ್ಲಿ ಒಂದು ದೃಶ್ಯ ರೂಪಕ್ಕೆ ಕನ್ವರ್ಟಾಗಿ ಬಂತಲ್ಲ, ಮತ್ತು ಅದು ಏನು ಕ್ರಿಯೇಟಾಗಿ ಬರ್ತಾ ಇತ್ತಿತ್ತು ಅದನ್ನು ಕ್ಯಾರಿ ಮಾಡ್ತಾ ಇದ್ದಂಥವರು ರಾಜ್ಕುಮಾರ್. ಅವರು ವಾಹಕರಾಗಿದ್ದರು. ಅಂದರೆ ಅವ್ರ ಮುಖಾಂತರ ಈ ಚರಿತ್ರೆ, ಕನ್ನಡ ಈ ನೆನಪುಗಳ ಸಂದಣಿ ನೋಡ್ತಾ ಇರ್ತಕ್ಕಂಥವರಿಗೆ ರವಾನೆ ಆಗಕ್ಕೆ ಶುರುವಾಯಿತು.
ಈ ದೃಶ್ಯ ರೂಪದಲ್ಲಿ ಕಟ್ಟಿಕೊಟ್ಟಂಥ ಈ ಕಥನ ಇದೆಯಲ್ಲ, ಸುಮಾರು 25-30 ವರ್ಷಗಳ ಕಾಲ ನಿರಂತರವಾಗಿ ಕಟ್ಟಿಕೊಟ್ಟ ಕಥನ ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು ಅಂತ ಕಾಣಿಸುತ್ತೆ. ಅಂದರೆ ಜನ ಯಾಕೆ ಅವರನ್ನು ತಮ್ಮ ಒಂದು ಸಮುದಾಯ ನಾಯಕನಾಗಿ ಒಪ್ಕೊಂತು ಅಂದರೆ, ಈ ರೀತಿ ನೆನಪುಗಳನ್ನು ಕಟ್ಟಿಕೊಡುವ, ರವಾನೆ ಮಾಡ್ತಕ್ಕಂಥ ಕೆಲಸದಲ್ಲಿ ಕೇವಲ ಅವರು ವಾಹಕವಾಗಿ ಮಾತ್ರ ಇದ್ರ, ವೆಹಿಕಲ್ ಮಾತ್ರ ಆಗಿದ್ರ, ಅದರ ಆಚೆಗೆ ಒಂದೊಂದು ಬಗೆಯ ಐಡೆಂಟಿಫಿಕೇಷನ್ನ ಆ ಪಾತ್ರಗಳ ಜೊತೆಯಲ್ಲಿ ಅವರೊಂದು ತಾದಾತ್ಮ್ಯವನ್ನು ಅನುಭವಿಸಿದ್ರ. ಅದು ಕೇವಲ ಅಂದರೆ ತುಂಬ ಸಂದರ್ಭದಲ್ಲಿ ನಾವು ನಟ ಮತ್ತು ಪಾತ್ರಗಳನ್ನು ಬೇರ್ಪಡಿಸೋಕ್ಕೆ ಹೋಗುವುದಿಲ್ಲ. ಅದೊಂದು ನಮ್ಮ ವಿಚಿತ್ರವಾದ ಇದದು. ಅಂದರೆ ನಟ ಅವ್ರು ನಟಿಸ್ತಾ ಇದ್ದಾರೆ ಮತ್ತು ಅದು ಪಾತ್ರ ಬೇರೆ ಅಂತ ಅನ್ನೋ ಈ ದ್ವಿಧಾಭಾವ ಈಗಲೂ ಕೂಡ ಪ್ರೇಕ್ಷಕರಲ್ಲಿ ಭಾಳ ಕಡಿಮೆ ಪ್ರಮಾಣದಲ್ಲಿರೋದು. ಆ ಪಾತ್ರವೇ ಅವರು ಅಂತ ತಿಳ್ಕೊಂಡ್ಬಿಡ್ತೀವಿ. ಅದು ಸರಿಯೋ ತಪ್ಪೋನು that's A different question. ಒಂದೊಂದು ಕಲ್ಚರ್ನ ಪ್ರಶ್ನೆಗಳಿವೆಲ್ಲವೂ ಕೂಡ. ಅವರು is playing that role or he is that role ಗೊತ್ತಿಲ್ಲ. ನಾವು ಸಾಮಾನ್ಯವಾಗಿ ಆ ಪಾತ್ರವೇ ಅವರು ಅನ್ನೋ ಥರದಲ್ಲಿ ತಿಳ್ಕೊಳ್ತೀವಿ. ಮಧುಮತಿಯವರಿಗೆ ಆದ ಒಂದು ಭ್ರಮೆ ಮತ್ತು ವಾಸ್ತವಗಳ ತಾಕಲಾಟ ಇದೆಯಲ್ಲ, ಅದು ಭ್ರಮೆ ಮತ್ತು ವಾಸ್ತವ ಅಂತ ಅನ್ನೋದು ಅದರ ಬಗ್ಗೆ ಮಾತಾಡದೇ ಇದ್ದಾಗ ಅದು ಭ್ರಮೆಯೂ ಅಲ್ಲ ವಾಸ್ತವವೂ ಅಲ್ಲ, ಅದು ಒಂದು ಘಟನೆ ಅಷ್ಟೇ ಅದು. ಸೊ ಅವರು ಸಂತರುಗಳಾಗಿ ಅಭಿನಯಿಸೋಕ್ಕೆ ಶುರು ಮಾಡಿದಾಗ, ಚರಿತ್ರೆಯ ನಾಯಕರುಗಳಾಗಿ ಅಭಿನಯಿಸೋಕ್ಕೆ ಶುರು ಮಾಡಿದಾಗ ಆ ಎಲ್ಲ ಸಂಗತಿಗಳು ಕೂಡ ಅವರು ಕೇವಲ ವಾಹಕವಾಗಿ ಮಾತ್ರ ಆಗಿರಲಿಲ್ಲ, ವೆಹಿಕಲ್ ಆಗಿ ಮಾತ್ರ ಆಗಿರಲಿಲ್ಲ. ಅಂದರೆ ಆ ನಿರ್ದೇಶಕರುಗಳಿರ್ಬೋದು, ಚಲನಚಿತ್ರಕಥೆಗಳನ್ನು ಬರೆದವರು ಇರ್ಬೋದು, ಅಥವಾ ಸಂಭಾಷಣೆಗಳನ್ನ ಬರೆದವರು ಇರ್ಬೋದು, ಹಾಡುಗಳು ಕಟ್ಟಿದವರು ಇರ್ಬೋದು, ಇವರೆಲ್ಲರೂ ಕೂಡ ಒಂದು ಪೂರಕವಾಗಿ ಕೆಲಸ ಮಾಡ್ತಾಯಿದ್ರು ಕೂಡ ಮುಂಚೂಣಿಯಲ್ಲಿ ನಿಂತುಕೊಂಡು ಅದನ್ನು ಜನರಿಗೆ ತಲುಪಿಸುವ ಕೆಲಸವನ್ನು ರಾಜ್ಕುಮಾರ್ ಅವರು ಮಾಡಿದ್ರು.